ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲಸ ಮುಗಿಸ್ಕೊಬಂದು ರಾತ್ರಿ ಹೊತ್ತು ಅಡುಗೆ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಬೇಳೆ ನುಗ್ಗೆಕಾಯಿ ಸಾಂಬಾರು, ಮುದ್ದೆ ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಜಾಸ್ತಿ ಪದಾರ್ಥಗಳನ್ನ ಯೂಸ್ ಮಾಡಲ್ಲ ಬೇಳೆ ಸಾಂಬಾರಿಗೆ. ಬೇಳೆ, ಈರುಳ್ಳಿ, ಟೊಮೆಟೊ, ನುಗ್ಗೆಕಾಯಿ, ಸಾಂಬಾರು ಪುಡಿ, ತೆಂಗಿನಕಾಯಿ ಪುಡಿ, ಇಷ್ಟೇ ಐಟಮ್ನ ನಾನು ಯೂಸ್ ಮಾಡೋದು. ಬೇಕು ಅಂದರೆ ಆಲೂಗೆಡ್ಡೆ, ಬದನೆಕಾಯಿ ಯೂಸ್ ಮಾಡಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನುಗ್ಗೆಕಾಯಿ ಬರೀ ನುಗ್ಗೆಕಾಯಿ ಹಾಕಿದ್ರೇ ಚೆನ್ನಾಗಿರುತ್ತೆ. ನಾನು ನುಗ್ಗೆಕಾಯಿ ಜೊತೆಗೆ ಒಂದು ಆಲೂಗೆಡ್ಡೆ ಯೂಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಫಸ್ಟು ಬೇಳೆ ಅಂದರೆ ನಾನು ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಬೇಳೆ ಜೊತೆಗೇ ಒಂದು ಈರುಳ್ಳಿನ ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕೈನಲ್ಲೇ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಅದು ಸ್ವಲ್ಪ ಕುಯ್ಬೇಕಾದ್ರೆ ಗೆಡ್ಡೆ ಥರ ಇರುತ್ತಲ್ವ, ಗೆಡ್ಡೆ ರಿಮೂವ್ ಮಾಡಿದ್ದೀನಿ, ಆದರೂ ಇನ್ನೂ ಸ್ವಲ್ಪ ಗೆಡ್ಡೆ ಇರುತ್ತೆ ಅಂದ್ಬಿಟ್ಟು ಕೈಯಲ್ಲಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಮೀಡಿಯಮ್ ಸೈಜ್ದು 3 ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೊನ ಚೆನ್ನಾಗಿ ತೊಳ್ಕೊಬೇಕು. ನೋಡಿ ಫ್ರೆಂಡ್ಸ್, ಟೊಮೆಟೊನ ನಾನು ಸಣ್ಣದಾಗಿ ಕಟ್ ಮಾಡಲ್ಲ, ಟೊಮೆಟೊನ 2 ಭಾಗ ಮಾತ್ರ ಮಾಡ್ತೀನಿ. ಯಾಕೆಂದರೆ ಮೇಲೆ ಟೊಮೆಟೊ ಚೆನ್ನಾಗಿರುತ್ತೆ, ಆದರೆ ಒಳಗಡೆ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಟೊಮೆಟೊನ 2 ಭಾಗ ಮಾಡಿ ಚೆಕ್ ಮಾಡಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಈ 3 ಪದಾರ್ಥಗಳನ್ನ ಹಾಕಿದ್ಮೇಲೆ ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳಿ, ಸಾಕು. ಬೇಳೆ ಕೂಗಿಸ್ಕೋಬೇಕು ಅಂದರೆ ಈ 3 ಈರುಳ್ಳಿ, ಟೊಮೆಟೊ, ಬೇಳೆ ಈ 3 ಮತ್ತು ನೀರು ಹಾಕ್ಕೊಂಡು ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ನಾನು ರೈಸ್ನ ಕುಕ್ಕರಲ್ಲಿ ಮಾಡಲ್ಲ, ಯಾಕೆಂದರೆ ಕುಕ್ಕರಲ್ಲಿ ನಮಗೆ ರೈಸ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ತಪ್ಪಲೆಯಲ್ಲಿ ನಾನು ಅನ್ನ ಮಾಡ್ಕೊತಾ ಇದ್ದೀನಿ. ನಾವು ಇವತ್ತೇ ಎಲ್ಲ ಅವಾಗಿಂದನೂ ಅಷ್ಟೇ ನಾನು ತಪ್ಪಲೆನಲ್ಲೇ ಅನ್ನ ಮಾಡೋದು. ಅನ್ನ ತಪ್ಪಲೆನಲ್ಲಿ ಮಾಡ್ಕೊತೀನಿ, ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಅದು ಬಿಸಿನಲ್ಲಿ ತಿನ್ಬೋದು, ತಣ್ಣಗಾದ ಮೇಲೆ ಅನ್ನ ತಿನ್ನೋದಕ್ಕಾಗಲ್ಲ. ಬೇಕಾದ್ರೆ ತಪ್ಪಲೆನಲ್ಲೂ ಮಾಡಿ ನೋಡಿ, ಕುಕ್ಕರಲ್ಲೂ ಮಾಡಿ ನೋಡಿ, ಅನ್ನ ಯಾವ್ದು ಚೆನ್ನಾಗಿರುತ್ತೆ ನಿಮಗೆ ಗೊತ್ತಾಗುತ್ತೆ.
ಒಂದು ಕಡೆ ಸಾಂಬಾರಿಗೆ ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ಅನ್ನ ರೆಡಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನುಗ್ಗೆಕಾಯಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬೆಂಗಳೂರಿಗೆ ಹೋಗಿದ್ದೆ, ಅಲ್ಲಿಂದನೇ ನಾನು ನುಗ್ಗೆಕಾಯಿ ತೊಗೊಬಂದೆ. ರಾಮನಗರದಲ್ಲೂ ಸಿಗುತ್ತೆ, ರಾಮನಗರ ಮಾರ್ಕೆಟಿಗೆ ಹೋದರೆ ಅಲ್ಲೂ ತರ್ತೀನಿ. ಬೆಂಗಳೂರಿಗೆ ಹೋಗಿದ್ದೀನಲ್ಲ, ಅದಕ್ಕೋಸ್ಕರ ಬೆಂಗಳೂರಿಂದನೇ ತೊಗೊಬಂದಿದ್ದೆ. ನೋಡಿ ಫ್ರೆಂಡ್ಸ್, ನಾನು ನುಗ್ಗೆಕಾಯಿನ ಮೇಲುಗಡೆ ಸಿಪ್ಪೆ ರಿಮೂವ್ ಮಾಡಲ್ಲ, ಅದು ಒಂದು ಲೇಯರ್ ಮಾತ್ರ ಕಟ್ ಮಾಡಬೇಕಾದ್ರೆ ರಿಮೂವ್ ಮಾಡ್ತೀನಿ, ಜಾಸ್ತಿ ರಿಮೂವ್ ಮಾಡಲ್ಲ. ಏಕೆ ಅಂದರೆ ನಾವು ನುಗ್ಗೆಕಾಯಿ ಸಾಂಬಾರಲ್ಲಿ ತಿನ್ನಬೇಕಾದ್ರೆ ಅದು ಫುಲ್ಲು ಜಾಸ್ತಿ ಬೆಂದೋಗಿರುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಸಿಗೋದಿಲ್ಲ. ಸಿಪ್ಪೆ ಸಮೇತ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಈ ಥರ ನುಗ್ಗೆಕಾಯಿ ಸಾಂಬಾರನ್ನ ಟ್ರೈ ಮಾಡಿ. ನುಗ್ಗೆಕಾಯಿ ಸಿಪ್ಪೆ ರಿಮೂವ್ ಮಾಡಬೇಡಿ, ಹಾಗೆ ಹಾಕ್ಕೊಳ್ಳಿ, ನುಗ್ಗೆಕಾಯಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ನುಗ್ಗೆಕಾಯಿ ಎಲ್ಲ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ವಿಜಿಲ್ ಕೂಗಿದೆ. ನೋಡಿ, ಕುಕ್ಕರ್ ವಿಜಿಲು ಹೋಗ್ತಾ ಇರಲಿ. ಅಷ್ಟರಲ್ಲಿ ನಾವು ನುಗ್ಗೆಕಾಯಿ ಜೊತೆಗೆ ಒಂದೇ ಒಂದು ಸಣ್ಣದ ಆಲೂಗೆಡ್ಡೆ ಯೂಸ್ ಮಾಡ್ತಾಯಿದ್ದೀನಿ. ಬೇಕು ಅಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನೋಡಿ, ನುಗ್ಗೆಕಾಯಿ ನಾನು ಸಿಪ್ಪೆ ಸಮೇತ ಹಾಕಿರೋದ್ರಿಂದ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಏಕೆಂದರೆ ಮೇಲೆ ಎಲ್ಲ ಧೂಳೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆನ ನೀಟಾಗಿ ತೊಳೆದಿಟ್ಕೊಂಡು ಕಟ್ ಮಾಡಿ ಒಂದು ತಪ್ಪಲೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ನಾವು ಅಡುಗೆ ಮಾಡಬೇಕಾದ್ರೆ ಪಾತ್ರೆಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ತೊಳ್ಕೊಬಿಟ್ರೆ ನಮಗೆ ಕೆಲಸ ಕಮ್ಮಿ ಆಗುತ್ತೆ. ಅಡುಗೆ ಮಾಡ್ಬೇಕಾದ್ರೆ ಪಾತ್ರೆ ತೊಳಿಬೇಕಾದ್ರೆ ನಾವು ಪಾತ್ರೆ ತೊಳಿಬೇಕು ಅನ್ನೋದು ಫೀಲಿಂಗ್ಸ್ ಇರಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಇಲ್ಲಾಂದರೆ ನಾವೆಲ್ಲ ಒಂದೇ ಸತಿ ಹಾಗೆ ಮಡಗ್ಬಿಟ್ಟು ಅಡುಗೆ ಎಲ್ಲ ಆದಮೇಲೆ ಮತ್ತೆ ಪಾತ್ರೆ ತೊಳೆಯೋಕೆ ಇನ್ನೊಂದು ಸತಿ ಟೈಮ್ ವೇಸ್ಟ್ ಮಾಡಬೇಕು, ಮತ್ತು ಅದು ಒಂಥರ ರಿಸ್ಕ್ ಅನಿಸುತ್ತೆ. ಅದಕ್ಕೋಸ್ಕರ ಅಡುಗೆ ಮಾಡ್ತಾ ಮಾಡ್ತಾನೆ ಅಲ್ಲಲ್ಲೇ ಅಲ್ಲಲ್ಲೇ ಪಾತ್ರೆಗಳನ್ನ ತೊಳ್ಕೊಬಿಡಿ, ಈಸಿ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಸಾಂಬಾರಿಗೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿನ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಹೋಳು ಫುಲ್ಲು ಹಾಕಲ್ಲ, ಅದರಲ್ಲಿ ಸ್ವಲ್ಪ ಮಾತ್ರ ತುರ್ಕೊಂಡಿದ್ದೀನಿ. ನೋಡಿ, ಸಾಕು ಇಷ್ಟು ಹಾಕ್ಕೊಂಡ್ರೆ. ನೀವು ತೆಂಗಿನಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಹಾಗೆ ಸಹ ಸಾಂಬಾರಾಗುತ್ತೆ, ಚೆನ್ನಾಗಿರುತ್ತೆ. ನಾನು ತೆಂಗಿನಕಾಯಿ ಯೂಸ್ ಮಾಡಬೇಕು, ಮಾಡಿ ಅಭ್ಯಾಸ ಆಗಿದೆ, ಅದಕ್ಕೋಸ್ಕರ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಬೇಳೆ ಸಾಂಬಾರು ಮಾಡಿದ್ರು ಸ್ವಲ್ಪನಾದರೂ ತೆಂಗಿನಕಾಯಿ ಯೂಸ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆನೂ ಮುದ್ದೆ ಮಾಡಿಕೊಟ್ಟಿದ್ದೆ ನಮ್ಮ ಯಜಮಾನ್ರಿಗೆ. ಅದು ನಾವು ಬಾಣಲೀಲಿ ಮಾಡೋದು ಮುದ್ದೆನ, ತಪ್ಪಲೇಲಿ ಮಾಡಲ್ಲ. ಏಕೆಂದರೆ ಅವರೊಬ್ರಿಗೆ ಮಾಡ್ತೀನಿ ಮುದ್ದೆನ. ನಾವು ಒಂದೊಂದು ಟೈಮ್ ಮಾತ್ರ ತಿನ್ನೋದು ಮುದ್ದೆನ. ನಮ್ಮ ಮನೆಯವ್ರಿಗೆ ಡೈಲಿ ಮುದ್ದೆ ಇರಬೇಕು. ಅದಕ್ಕೋಸ್ಕರ ಬೆಳಗ್ಗೆನೂ ಮುದ್ದೆ ಮಾಡಿಟ್ಟಿದ್ದೆ. ಆ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ ನೋಡಿ. ಪಾತ್ರೆ ತೊಳೆಯೋದ್ರಲ್ಲೂ ಕೆಲಸ ಮುಗಿಯುತ್ತೆ, ಅಡುಗೆ ಮಾಡೋದ್ರಲ್ಲೂ ಕೆಲಸ ಮುಗಿಯುತ್ತೆ. ನೋಡಿ, ಒಗ್ಗರಣೆಗೆ ಬೆಳ್ಳುಳ್ಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನು ಹಾಕಲ್ಲ, ಒಂದು 4-5 ಎಸಲು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಕಡೆ ವಿಜಿಲು ಹೋಗಿದೆ ಕುಕ್ಕರ್ದು. ಇವಾಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಟೊಮೆಟೊ, ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಒಂದೇ ವಿಜಿಲು ಕೊಟ್ಟಿದ್ದು ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಆ ಟೊಮೆಟೊ ಎಲ್ಲ ಒಂದು ಸೈಡಿಗೆ ತಳ್ಕೊಳ್ಳೋಣ. ನೋಡಿ, ಟೊಮೆಟೊ ಎಲ್ಲ ಒಂದು ಸೈಡಿಗೆ ತಳ್ಕೊಂಡು ನಾವೇನು ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ರೆಡಿ ಮಾಡಿಟ್ಕೊಂಡಿದ್ವೋ ಅದನ್ನು ಮತ್ತೊಮ್ಮೆ ತೊಳ್ಕೊಂಡು ಕುಕ್ಕರ್ಗೆ ಸೈಡಲ್ಲಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಮೇಲೆ ಹಾಕೋಬೇಡಿ, ಟೊಮೆಟೊ ಸೈಡಿಗೆ ತಳ್ಬಿಟ್ಟು ಅಲ್ಲಿ ಅದನ್ನು ಪಕ್ಕದಲ್ಲಿ ಹಾಕ್ಕೊಳ್ಳಿ. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡಿದೆ. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಉದ್ದ ಕಟ್ ಮಾಡ್ಕೋಬೋದು ನುಗ್ಗೆಕಾಯಿನ. ನಾನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಆ ನುಗ್ಗೆಕಾಯಿನ ನಾವು ಕವ್ರ್ಕೊಂಡು ತಿನ್ನೋ ಬದಲು ಆ ನುಗ್ಗೆಕಾಯಿ ಫುಲ್ಲು ಬಾಯಿ ಒಳಗಡೆ ಹಾಕಿ ಅದನ್ನು ಕಚ್ಚಿ ಕಚ್ಚಿ ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಈ ಥರ ಹಾಕ್ಕೊಳ್ಳಿ. ನೋಡಿ, ಅದೇ ತಪ್ಪಲೆನ ಮತ್ತೆ ವಾಶ್ ಮಾಡಿ ಆ ಸೈಡಲ್ಲಿ ನಾವೇನು ತಳ್ಕೊಂಡಿದ್ದು ಆ ಟೊಮೆಟೊನ ಎತ್ತಿ ಮತ್ತೆ ಅದೇ ತಪ್ಪಲೆಗೆ ಹಾಕ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಪಾತ್ರೆ ತೊಳೆಯೋದು ಕೆಲಸ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಒಂದು ಸತಿ ಟೊಮೆಟೊ ಒಂದು ತಪ್ಪಲೆಗೆ ಹಾಕ್ಕೋಬೇಕು, ಆ ನುಗ್ಗೆಕಾಯಿ ಮತ್ತು ಇನ್ನೊಂದು ತಪ್ಪಲೆಲಿರುತ್ತೆ, ಮತ್ತು ಎರಡು ವಾಶ್ ಮಾಡಬೇಕು, ಕೆಲಸ ಜಾಸ್ತಿ ಹಿಡಿಯುತ್ತೆ. ನೀವು ಈ ಥರ ಮಾಡೋದ್ರಿಂದ ಕೆಲಸ ಕಮ್ಮಿ ಆಗುತ್ತೆ, ಬೇಗನೂ ಆಗುತ್ತೆ. ನೋಡಿದ್ರಲ್ಲ, ಟೊಮೆಟೊ ಹಣ್ಣೆಲ್ಲ ಎತ್ಕೊಂಡು ಅದರ ರಸನೆಲ್ಲ ನೀಟಾಗಿ ಅದರೊಳಗಡೆ ಹಿಂಡ್ಕೊತಾ ಇದ್ದೀನಿ ಕುಕ್ಕರ್ ಒಳಗಡೆ. ನೋಡಿ, ಆ ಬಿಸಿ ಇರೋದನ್ನು ನಾವು ಕೈಯಲ್ಲಿ ಅದು ಸ್ಮ್ಯಾಶ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗಲಿ. ಇಲ್ಲ ನಿಮಗೆ ಬೇಗ ಆಗಬೇಕು ಅಂದರೆ ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಳ್ಳಿ.
ಸ್ವಲ್ಪನೇ ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಆ ನೀರನ್ನ ವೇಸ್ಟ್ ಮಾಡಬೇಡಿ, ಮತ್ತೆ ಕುಕ್ಕರ್ಗೆ ಹಾಕ್ಕೊಳ್ಳಿ. ಏಕೆಂದರೆ ಟೊಮೊಟೊ ರಸ ಅಲ್ವಾ, ಅದು ಬೇಳೆ ಸಾಂಬಾರಿಗೆ ಹಾಕ್ಕೋಬೇಕು. ನೋಡಿ, ಇವಾಗ ಅದಕ್ಕೆ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಸಾಂಬಾರು ಪುಡಿ ಸ್ವಲ್ಪ ಖಾರ ಕಮ್ಮಿ ಇದೆ, ಅದಕ್ಕೋಸ್ಕರ 4 ಟೀ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿನೇ ಯೂಸ್ ಮಾಡಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಅದ್ರ ಜೊತೆಗೆ ಸಾಂಬಾರು ಪುಡಿ ಮತ್ತು ನಾವು ತುರಿದಿಟ್ಕೊಂಡಿದ್ವಲ್ಲ ಕಾಯಿ ತುರಿ, ಅದನ್ನು ಆ ಟೊಮೆಟೊ ಜೊತೆಲೇ ಹಾಕೋಬೇಕು. ನೋಡಿ, ಮೂರನ್ನು ಒಂದೇ ತಪ್ಪಲೆಗೆ ಹಾಕ್ಕೊತಾ ಇದ್ದೀನಿ. ಟೊಮೆಟೊ, ಸಾಂಬಾರು ಪುಡಿ ಮತ್ತು ತುರಿದಿಟ್ಟಿರೋ ಕಾಯಿ ತುರಿ. ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಟೊಮೆಟೊ ಇನ್ನೂ ಒಳಗಡೆ ಬಿಸಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣೀರು ಹಾಕ್ಕೊಂಡಿದ್ದೀನಿ. ಮತ್ತು ಪುಡಿಗೆ ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಮಾಡಿ ಮಿಕ್ಸ್ ಮಾಡಿ ಸಾಂಬಾರ್ಗೆ ಹಾಕಿದ್ರೆ ಅದು ಗಂಟು ಹೋಗೋದಿಲ್ಲ, ಹಾಗೆ ಗಂಟು ಗಂಟು ಉಳ್ಕೊಬಿಡುತ್ತೆ. ನೀವು ಈ ಥರ ಟೊಮೆಟೊನು ಮತ್ತು ಸಾಂಬಾರು ಪುಡಿನ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಸಾಂಬಾರು ನೀರು ಹಾಕ್ಕೊಂಡು ಸಾಂಬಾರ್ಗೆ ಹಾಕ್ಕೊಳ್ಳೋದ್ರಿಂದ ಪುಡಿ ಗಂಟಾಗೋದಿಲ್ಲ. ಮತ್ತು ನೀಟಾಗಿ ಟೊಮೆಟೊ ಹಣ್ಣು ನಾವು ಕೈಯಲ್ಲಿ ಕಲಸಿರ್ತೀವಲ್ವ, ಅದು ನೀಟಾಗಿ ಎಲ್ಲ ಸ್ಮ್ಯಾಶ್ ಆಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ಥರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಹಾಕ್ಕೊಳ್ಳಿ, ಟೇಸ್ಟ್ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನೋಡಿ ಫ್ರೆಂಡ್ಸ್, ನೀಟಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ದಪ್ಪ ದಪ್ಪ ಇರುತ್ತಲ್ವ, ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ, ಹಾಗೆ ಉಂಡೆ ಟೊಮೆಟೊ ಹಣ್ಣು ಎರಡು ಭಾಗ ಮಾಡಿ ಹಾಕ್ಕೊಂಡಿದ್ದೆ. ಅದು ಇವಾಗ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ನೋಡಿ ಯಾವ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಕುಕ್ಕರಲ್ಲಿ ಬೇಳೆ ಕುಗ್ಸಿದ್ವಲ್ಲ, ಅದರೊಳಗೆ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಳೆ ಸಾಂಬಾರನ್ನ ನೀವು ಈ ಥರ ಮಾಡಿ ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ, ಓಕೆನಾ? ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಈ ಥರ ಬೇಳೆ ಸಾಂಬಾರು ಮಾಡಿದ್ರೆ. ಮತ್ತು ನಾವು ಮೊದಲೇ ಟೊಮೆಟೊ ಹಣ್ಣನ್ನ ಸಣ್ಣ ಸಣ್ಣ ಕಟ್ ಮಾಡಿ ಬೇಳೆ ಸಾಂಬಾರಿಗೆ ಹಾಕ್ಕೊಬಿಟ್ರೆ ಅದು ನೀಟಾಗಿ ಬೆಂದಿರಲ್ಲ, ಅಂದರೆ ಬೆಂದಿರುತ್ತೆ, ಅದು ನೀಟಾಗಿ ನಾವು ಕೈಯಲ್ಲಿ ಕಿವುಚಿ ಮಾಡಿದಷ್ಟು ಚೆನ್ನಾಗಿರಲ್ಲ. ಅದು ಟೊಮೆಟೊ ಹಂಗಂಗೆ ಬಾಯಿಗೆ ಸಿಗ್ತಾ ಇರುತ್ತೆ. ನಾವು ಬೇಳೆ ಸಾಂಬಾರಿಗೆ ಬೇಳೆ ಸಾಂಬಾರು ಟೇಸ್ಟ್ ಇರಬೇಕು ಹೊರತು ಟೊಮೆಟೊ ಸಾಂಬಾರು ಟೇಸ್ಟ್ ಇರಬಾರ್ದಲ್ವ? ಅದಕ್ಕೋಸ್ಕರ ನಾವು ಯಾವಾಗೇ ಬೇಳೆ ಸಾಂಬಾರು ಮಾಡಿದ್ರು ಇದೇ ಥರನೇ ಮಾಡೋದು. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಮತ್ತೆ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ.
ಇವಾಗ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಬೇಳೆ ಕೂಗ್ಸ್ಕೋಬೇಕಾದ್ರೆ ಉಪ್ಪು ಹಾಕಲ್ಲ, ಸಾಂಬಾರು ಪುಡಿ ಹಾಕಿದ್ಮೇಲೆ ಉಪ್ಪು ಹಾಕೋದು. ನಿಮ್ಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಇವಾಗ ಕುಕ್ಕರ್ ಮುಚ್ಚುಳನ್ನು ಕ್ಲೋಸ್ ಮಾಡಿ. ಇದು ಸಹ ಒಂದು ವಿಷಿಲ್ ಸಾಕು, ಜಾಸ್ತಿ ಬೇಡ. ಒಂದೇ ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಮಸ್ತು. ನೋಡಿ ಫ್ರೆಂಡ್ಸ್, ನಾವು ನುಗ್ಗೆಕಾಯಿನ ಸಿಪ್ಪೆ ಬಿಡಿಸಿ ಹಾಕಿದ್ರೆ ಕುಕ್ಕರಲ್ಲಿ ಕೂಗ್ಸೋಕ್ಕಾಗಲ್ಲ. ಅದು ಕುಕ್ಕರಲ್ಲಿ ಕೂಗ್ಸಿದ್ರೆ ಜಾಸ್ತಿ ಬೆಂದೋಗುತ್ತೆ, ಎಲ್ಲ ಬಿಟ್ಕೊಬಿಡುತ್ತೆ, ಉಂಡೆ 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 ಇರಲ್ಲ. ನಾವು ಸಿಪ್ಪೆ ಸಮೇತ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದೇ ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಏನೂ ಆಗೋದಿಲ್ಲ. ನಾವು ಹೆಂಗೆ ಕುಕ್ಕರ್ಗೆ ನುಗ್ಗೆಕಾಯಿನ ಹಾಕಿರ್ತೀವೋ ಹಾಗೆ ಇರುತ್ತೆ, ಅದು ಸ್ವಲ್ಪನೂ ಒಡ್ಕೊಂಡಿರಲ್ಲ, ನೀಟಾಗಿ ಬೆಂದಿರುತ್ತೆ. ಓಕೆನಾ? ಸಾಕು, ಜಾಸ್ತಿ ಕೂಗ್ಸೋಕೆ ಹೋಗ್ಬೇಡಿ. ನುಗ್ಗೆಕಾಯಿ ಒಂದು ವಿಜಿಲ್ ಕೂಗ್ಸಿದ್ರೆ ಮಸ್ತು. ಒಂದು ಕಡೆ ಸಾಂಬಾರು ರೆಡಿ ಆಯ್ತಾಯಿದೆ, ಇನ್ನೊಂದು ಕಡೆ ಅನ್ನನೂ ಇನ್ನೇನು ರೆಡಿ ಆಗ್ತಾಯಿದೆ. ಜೊತೆಗೆ ಏನಾದ್ರು ತಿನ್ನೋಣ ಅಂತ ಬೆಂಗಳೂರಿಂದ ನಾನು ಮದ್ದೂರು ವಡೆ ತಂದಿದ್ದೆ. ಜೊತೇಲಿ ಅದನ್ನು ಮೇಯ್ತಾ ಇದ್ದೀನಿ, ಮಧ್ಯ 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 ಮೇಯ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪಾತ್ರೆಗಳು ತೊಳೆಯೋದಿಲ್ಲ, ಅದು ಅಲ್ಲಲ್ಲಿ ಕ್ಲಿಯರ್ ಆಯಿತು. ಸಿಂಕು ಸಹ ನೀಟಾಗಿ ಇಟ್ಕೊಂಡಿದ್ದೀನಿ, ಏಕೆಂದರೆ ಪಾತ್ರೆಗಳಿಲ್ಲ. ನೋಡಿ ಫ್ರೆಂಡ್ಸ್, ಈ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕಿದ್ರೆ ಒಂದು ಮುದ್ದೆ ಆಗುತ್ತೆ. ಅದು ನಮ್ಮ ಮನೆಯವರಿಗೆ ಸಾಕು. ಜಾಸ್ತಿ ಬೇಕು ಅಂದರೆ, ನಮಗೇನಾರ ಬೇಕು ಅಂದರೆ ಅದರಲ್ಲಿ ಇನ್ನೂ ಮತ್ತೆ ಅರ್ಧ ಚೊಂಬು ನೀರು ಹಾಕ್ಕೊಳ್ತೀನಿ. ಇವಾಗ ಅವರೊಬ್ಬರು ಮಾತ್ರ ಮುದ್ದೆ ಮಾಡ್ತಾ ಇರೋದ್ರಿಂದ ಒಂದು ಚೊಂಬು ಮಾತ್ರ ನೀರು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಅವರೊಬ್ರಿಗೆ ಒಂದು ಮುದ್ದೆ ಆಗುತ್ತೆ ಈ ಚೊಂಬಲ್ಲಿ. ನೋಡಿ, ಅನ್ನ ಬೆಂದಿದೆ, ಇವಾಗ ಬಸಿಬೇಕು. ನೀವು ಇದೇ ಥರ ಅನ್ನನ ಸಣ್ಣಕ್ಕಿನೇ ಆಗಲಿ ದಪ್ಪಕ್ಕಿನೇ ಆಗಲಿ ಆ ನೀರು ಜಾಸ್ತಿ ಇಟ್ಟು ಅನ್ನನ ಬಸಿದು ಈ ಥರ ಅನ್ನ ಮಾಡಿ ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ನಾನು ಒಬ್ರಿಗೆ ಮಾಡಲಿ ಇಲ್ಲ 10 ಜನಕ್ಕೆ ಮಾಡಲಿ, ಅನ್ನನ ಇದೇ ಥರ ನೀರು ಜಾಸ್ತಿ ಇಟ್ಟು ಅಕ್ಕಿ ಹಾಕಿ ಬೇಯಿಸಿ, ಮುಕ್ಕಾಲು ಭಾಗ ಬೇಯಿಸಿ ಆ ನೀರನ್ನೆಲ್ಲ ಚೆನ್ನಾಗಿ ಸೋಸಿ ಆಮೇಲೆ ಮತ್ತೆ ಇನ್ನೊಂದು ಸತಿ ಪಂಗಿಸಿದ್ರೆ ಅನ್ನ ಸೂಪರಾಗಿರುತ್ತೆ, ಹುಡುಹುಡುಗೂ ಆಗುತ್ತೆ. ಕೆಲವರು ಬಿಸಿನೀರಿಗೆ ಹಾಕಿ ಮಾಡ್ತಾರೆ, ನಾ ಸಣ್ಣಕ್ಕಿ ಆಗಿರೋದ್ರಿಂದ ಹಂಗೆ ಡೈರೆಕ್ಟು ತಣ್ಣೀರೊಳಗಡೆ ಅಕ್ಕಿ ಹಾಕಿ ಅನ್ನ ಮಾಡಿರೋದು. ಫ್ರೆಂಡ್ಸ್, ವಡೆ ತಿಂತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಬೇರೆ ಏನು ತಿಂಡಿ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ವಡೆ ಇತ್ತು, ಅದನ್ನು ತಿಂತಾಯಿದ್ದೀನಿ.
ನೋಡಿ, ಅನ್ನ ಪಂಗಿದೆ, ಇವಾಗ ಇಳಿಸ್ಕೊಳ್ಳೋಣ ಇದನ್ನು. ಅನ್ನ ರೆಡಿ ಆಯಿತು ಒಂದು ಕಡೆ. ಇವಾಗ ಇನ್ನೊಂದು ಕಡೆ ಆ ಸಾಂಬಾರನ್ನ ತೆಗೆದು ಈ ಕಡೆ ಇಟ್ಕೊಳ್ತಾ ಇದ್ದೀನಿ. ಏಕೆ ಅಂದರೆ ಮುದ್ದೆ ರೆಡಿ ಮಾಡಬೇಕಲ್ವಾ, ಅದಕ್ಕೆ ಮುದ್ದೆಗೆ ಮಡಗಿದ್ದೀನಿ. ನೋಡಿ, ಫಸ್ಟು ನಾನು ತಪ್ಪಲೆಲೇ ಮುದ್ದೆ ಮಾಡ್ತಾಯಿದ್ದೆ. ತಪ್ಪಲೇಲಿ ಮುದ್ದೆ ಮಾಡೋದ್ರಿಂದ ಹಸಿಟ್ಟು ತುಂಬ ವೇಸ್ಟ್ ಆಗುತ್ತೆ. ಹೆಂಗೆ ಗೊತ್ತಾ, ಇವಾಗ ನಾವು ತಪ್ಪಲೇಲಿ ಮಾಡ್ತೀವಿ, ಅದನ್ನು ಕೆರ್ಚಿಪ್ಪು, ನಮ್ಮ ಕಡೆ ನಾವು ಕೆರ್ಚಿಪ್ಪು ಅಂತೀವಿ ಮುದ್ದೆ ಎತ್ತದು. ನೀವೇನಂತೀರೋ ನನಗೆ ಗೊತ್ತಿಲ್ಲ. ಮುದ್ದೆ ಮಾಡೋ ಕೋಲು ಕೆರ್ಚಿಪ್ಪು ಎರಡೂ ಯೂಸ್ ಮಾಡಬೇಕು ಮುದ್ದೆ ಮಾಡೋದಕ್ಕೆ. ನೋಡಿ, ಆ ಕಡೆ ಕುಕ್ಕರ್ ಕೂಗ್ತು, ಒಂದು ವಿಜಿಲು ಇಳಿಸಿದ್ದೀನಿ. ಮತ್ತು ಆ ಸೈಡೇನೆ ಮುದ್ದೆ ಮಡಗಿದ್ದೀನಿ, ಯಾಕೆ ಅಂದರೆ ಆ ಕಡೆ ಉರಿ ಜಾಸ್ತಿ ಬರುತ್ತಲ್ವ, ಅದಕ್ಕೆ ಆ ಸೈಡ್ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟಿನೆಸ್ರು ಬಂತು. ನಮ್ಮ ಹಳ್ಳಿ ಸೈಡು ನಾವು ಹಿಟ್ಟಿನೆಸ್ರು ಅಂತಲೇ ಅನ್ನೋದು. ನೀವೇನಂತೀರ ಕಮೆಂಟ್ ಮಾಡಿ ಹೇಳಿ. ನೋಡಿ, ನಾ ಡೈಲಿ ಮುದ್ದೆ ಮಾಡೋದ್ರಿಂದ ಅಷ್ಟು ನೀರಿಗೆ ಎಷ್ಟು ಹಸಿಟ್ಟು ಹಾಕಬೇಕು ಅಂತ ಮೊದಲೇ ತಿಂಕಿರುತ್ತಲ್ವ, ಅದಕ್ಕೆ ಒಂದೇ ಸತಿ ಹಸಿಟ್ಟು ಹಾಕಿದ್ದೀನಿ, ಮತ್ತೆ ಹಾಕ್ಕೊಳ್ತಾಯಿಲ್ಲ. ನೋಡಿ ಫ್ರೆಂಡ್ಸ್, ನೀವು ಇದೇ ಥರ ಮುದ್ದೆ ಮಾಡಿ, ಮುದ್ದೆ ಚೆನ್ನಾಗಿರುತ್ತೆ ಮತ್ತು ಹಸಿಟ್ಟು ವೇಸ್ಟ್ ಆಗಲ್ಲ. ತಪ್ಪಲೇಲಿ ಮಾಡಿದ್ರೆ ತಪ್ಪಲೆಲೆಲ್ಲ ಸೈಡಲ್ಲೆಲ್ಲ ಮೆತ್ಕೊಳ್ಳುತ್ತೆ, ಅದು ನಾವು ಎಷ್ಟೇ ತೆಗೆದ್ರೂ ಫುಲ್ಲು ಬರಲ್ಲ, ಇದ್ದೇ ಇರುತ್ತೆ. ಏಕೆಂದರೆ ಅದು ನಾವು ಚೆನ್ನಾಗಿ ಬೇಯಿಸಿರ್ತೀವಲ್ಲ, ಎಲ್ಲ ಸುತ್ತ ಅಂಟ್ಕೊಬಿಟ್ಟಿರುತ್ತೆ ಅದು, ಅಂದರೆ ತಳ ಹಿಡ್ದಿರುತ್ತೆ. ನಾವು ಈ ಥರ ಬಾಣಲೀಲಿ ಮಾಡೋದ್ರಿಂದ ತಳ ಜಾಸ್ತಿ ಹಿಡಿಯುತ್ತೆ, ಲೈಟಾಗಿ ಹಿಡಿಯುತ್ತೆ, ಜಾಸ್ತಿ ಹಿಡಿಯಲ್ಲ. ನೋಡಿ, ನಮ್ಮ ಪ್ರತಿ ರಾತ್ರಿ ಮುದ್ದೆ ಮಾಡಲೇಬೇಕು ನಮ್ಮ ಮನೆಯವ್ರಿಗೆ. ಯಾವಾಗೋ ಒನ್ ಟೈಮ್ ರೈಸ್ ಆದರೆ ಓಕೆ, ಅಡ್ಜಸ್ಟ್ ಮಾಡ್ಕೊತಾರೆ. ಆದರೆ ನೈಟ್ ಟೈಮಲ್ಲಿ ಅವ್ರಿಗೆ ಮುದ್ದೆ ಬೇಕೇ ಬೇಕು ಫ್ರೆಂಡ್ಸ್. ನಾವೇನೋ ಮುದ್ದೆ ಬೇಕು ಅನ್ನೋದೇನಿಲ್ಲ, ಬೇಕು ಅಂದಾಗ ಯಾವಾಗಾರ ಒಂದೊಂದು ಟೈಮ್ ತಿಂತೀವಿ. ಅಂದರೆ ಚಿಕನ್ ಮಟನ್ ಮಾಡಿದಾಗ ಆ ಥರ ಟೈಮಲ್ಲಿ. ಈ ಟೈಮಲ್ಲಿ ನಾವೇನೇ ಸಾಂಬಾರು ಮಾಡಿದ್ರೂ ಅವ್ರಿಗೆ ಮುದ್ದೆ ಮಾಡಲೇಬೇಕು. ನೋಡಿ, ಮುದ್ದೆ ಎಷ್ಟು ಚೆನ್ನಾಗಿ ಬರ್ತಾಯಿದಲ್ವ. ನೀವು ಈ ಥರ ಮುದ್ದೆ ಮಾಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ.
ನೋಡಿ, ಒಂದೊಂದು ನಿಮಿಷ ಒಂದೊಂದು ನಿಮಿಷ ಬೇಯೋದಕ್ಕೆ ಬಿಟ್ಟು ಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕೆ ಅಂದರೆ ಹಸಿಟ್ಟು ಗಂಟು ಗಂಟು ಥರ ಇರುತ್ತೆ. ಅದನ್ನು ನಾವು ಹಂಗೆ ಬಿಟ್ಬಿಟ್ರೆ ಗಂಟು ಹಾಗೆ ಉಳ್ಕೊಬಿಡುತ್ತೆ. ನಾವು ಈ ಥರ ಅನ್ನದ ಕೈಲೋ ಇಲ್ಲ ಯಂತ್ರಲ್ಲಾದರೂ, ಸೌಟಲ್ಲಿ ಯಂತ್ರಲ್ಲಾದರೂ ಈ ಥರ ಚೆನ್ನಾಗಿ ಮ್ಯಾಕ್ಸ್ ಮಾಡಿಕೊಂಡು ಮುದ್ದೆನ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಗಂಟು ಹಂಗೆ ಇರುತ್ತೆ, ತಿನ್ನಬೇಕಾದ್ರೆ ಹಸಿಟ್ಟು ಹಸಿಟ್ಟು ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮುದ್ದೆ ರೆಡಿ ಆಯಿತು. ಒಂದು ಕಡೆ ರೈಸು ರೆಡಿ ಆಯಿತು, ಇನ್ನೊಂದು ಕಡೆ ಸಾಂಬಾರು ವಿಜಿಲ್ ಹೋದರೆ ಅದು ರೆಡಿ ಆಗುತ್ತೆ. ನೋಡಿದ್ರಲ್ಲ ನಮ್ಮ ಹೆಣ್ಮಕ್ಳು ಜೀವನ ಎಷ್ಟು ಕಷ್ಟ ಐತೆ ಅಂತ. ಆಚೆನೂ ಹೋಗಿ ದುಡ್ಕೊ ಬರಬೇಕು, ಒಳಗಡೆನೂ ದುಡಿಬೇಕು, ತುಂಬ ಕಷ್ಟ ಇದೆ ಫ್ರೆಂಡ್ಸ್ ಹೆಣ್ಮಕ್ಳು ಜೀವನ. ನೋಡಿ, ಮುದ್ದೆ ಬಾಣಲಿಗೆ ಜಾಸ್ತಿ ವೇಸ್ಟ್ ಆಗೋದು ಇಲ್ಲ, ಮತ್ತು ಮುದ್ದೆ ಕೋಲಲ್ಲೂ ವೇಸ್ಟ್ ಆಗುತ್ತೆ ಮುದ್ದೆ. ಆದರೆ ಇದರಲ್ಲಿ ಅನ್ನದ ಕೈಲಿ ವೇಸ್ಟ್ ಆಗೋಲ್ಲ, ನೀಟಾಗಿ ಕೈಯಲ್ಲೆಲ್ಲ ಎತ್ಕೊಂಡ್ರೆ ಅಲ್ಲೇ ಬಂದ್ಬಿಡುತ್ತೆ. ಮತ್ತು ಆ ಮುದ್ದೆನ ನಾವು ತಬ್ಲೆಲಿ ಕೆರಿತೀವಲ್ಲ, ಆ ಥರ ಇದರಲ್ಲಿ ಕೆರೆಯುವಂಗಿಲ್ಲ. ನಾವು ಹೆಂಗೆ ನೀಟಾಗಿ ಎತ್ತುತ್ತೀವೋ ಹಾಗೆ ಬರುತ್ತೆ, ವೇಸ್ಟ್ ಕಮ್ಮಿ ಆಗುತ್ತೆ. ನೋಡಿ, ಮುದ್ದೆ ಸೂಪರಾಗಿದೆ. ನಮ್ಮನೆ ಇನ್ನೊಂದು ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಮುದ್ದೆ ಸ್ವಲ್ಪ ಪಿತ್ಕ ಪಿತ್ಕ ಅಂದರೆ ಸಾಕು ಗರಂ ಆಗಿಬಿಡ್ತಾರೆ, ಮುದ್ದೆ ತಿನ್ನಲ್ಲ. ಅದಕ್ಕೋಸ್ಕರ ಅವ್ರು ಸ್ವಲ್ಪ ಜಾಸ್ತಿ ಬೇಯಿಸ್ತೀನಿ ನಾನು ಮುದ್ದೆನ. ನೋಡಿ, ಒಂದು ಮುದ್ದೆ ರೆಡಿ ಅವರೊಬ್ರಿಗೆ. ನೋಡಿ, ಅವ್ರು ಬರೋದು ಇನ್ನೂ ಲೇಟಾಗುತ್ತೆ, ಅದಕ್ಕೋಸ್ಕರ ಹಾಟ್ ಬಾಕ್ಸ್ಗೆ ಹಾಕಿ ಮಡಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮುದ್ದೆ ರೆಡಿ ಆಯಿತು, ಪಾತ್ರೆಗಳು ತೊಳೆದಿದ್ದು ಆಯಿತು, ಅನ್ನನೂ ಆಯಿತು. ಇನ್ನೊಂದು ಕಡೆ ಸಾಂಬಾರು ಒಗ್ಗರಣೆ ಹಾಕಿದ್ರೆ ಅದು ರೆಡಿ. ನೋಡಿದ್ರಲ್ಲ ಎಷ್ಟು ಬೇಗ ಅಡುಗೆ ಕೆಲಸ ಮಾಡ್ಬೋದು ನಾವು. ಬನ್ನಿ ಫ್ರೆಂಡ್ಸ್, ಕುಕ್ಕರ್ ವಿಜಿಲ್ ಹೋಗಿದೆ ಅನಿಸುತ್ತೆ, ಚೆಕ್ ಮಾಡೋಣ. ನೋಡಿ, ಇನ್ನೊಂದು ಕಡೆ ಅದಿನ್ನೂ ವಿಜಿಲ್ ಹೋಗ್ತಾಯಿದೆ, ಅದಕ್ಕೋಸ್ಕರ ಸ್ಟವ್ ಸ್ವಲ್ಪ ಒರೆಸ್ಕೊಬಿಡೋಣ ಅಂತ ಒರೆಸ್ತಾ ಇದ್ದೀನಿ. ನೋಡಿ, ಅಡುಗೆ ಮಾಡ್ತಾ ಮಾಡ್ತಾನೆ ಸ್ಟವ್ ಕ್ಲೀನಾಗೋಯ್ತು. ಅದಕ್ಕೂ ಏನು ಎಕ್ಸ್ಟ್ರಾ ಟೈಮ್ ಬೇಕಾಗಿಲ್ಲ ನಮಗೆ, ಏಕೆಂದರೆ ಕುಕ್ಕರ್ ವಿಜಿಲ್ ಹೋಗ್ತಾ ಇದೆ, ಆ ಟೈಮಲ್ಲಿ ನಾವು ಸುಮ್ಮನೆ ಏನು ಮಾಡಬೇಕು, ಅದಕ್ಕೆ ಸ್ಟವ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕುಕ್ಕರ್ ವಿಜಿಲ್ ಹೋಗಿದೆ, ತೆಗೀತಾ ಇದ್ದೀನಿ. ಸಾಂಬಾರು ಘಮ್ ಅಂತಿದೆ ಫ್ರೆಂಡ್ಸ್.
ನೋಡಿ, ಸ್ಟವ್ ಹಚ್ಕೊಂಡು ಮತ್ತೆ ಕುಕ್ಕರ್ ಮಡಗ್ತಾಯಿದ್ದೀನಿ. ಯಾಕೆ ಗೊತ್ತಾ, ನಾನು ಅದು ಕುಕ್ಕರಲ್ಲಿ ಸಾಂಬಾರು ಮಾಡಿದ್ರೆ ನಾನು ಅದು ಸಾಂಬಾರು ಏನಿರುತ್ತೆ ಮೆಸರ್ಮೆಂಟು ಅದನ್ನು ನೋಡಿಕೊಂಡು ನಾನು ನೀರು ಯೂಸ್ ಮಾಡಲ್ಲ. ಏಕೆ ಅಂದರೆ ಕುಕ್ಕರ್ ಕೂಗಿದಾಗ ಅದು ವಿಜಿಲಿಂದ ಆಚೆ ಸಾಂಬಾರೆಲ್ಲ ಆಚೆ ಬಂದ್ಬಿಡುತ್ತೆ, ವೇಸ್ಟ್ ಆಗುತ್ತೆ, ಮತ್ತು ಟೇಸ್ಟ್ ಅಲ್ಲೇ ಹೊಂಟೋಗುತ್ತೆ. ಅದಕ್ಕೋಸ್ಕರ ನಾನು ಒಂದು ತರಕಾರಿನೇ ಆಗಲಿ ಇಲ್ಲ ಏನು ಚಿಕನು ಮಟನ್ ಏನೇ ಆದ್ರೂ ಅದು ಮುಳುಗಷ್ಟು ಮಾತ್ರ ನೀರನ್ನ ಹಾಕಿರ್ತೀನಿ ಮಸಾಲೆ ಜೊತೇಲಿ. ಕುಕ್ಕರ್ ವಿಜಿಲ್ ಕೂಗೋದ್ಮೇಲೆ, ವಿಜಿಲೆಲ್ಲ ಹೋದ್ಮೇಲೆ ತೆಗೆದು ಆಮೇಲೆ ನನಗೆ ಎಷ್ಟು ಬೇಕಷ್ಟು ಮೆಜರ್ಮೆಂಟಲ್ಲಿ ನೀರನ್ನ ಯೂಸ್ ಮಾಡ್ತೀನಿ. ಆವಾಗ ಮತ್ತೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ತೀನಿ ಸಾಂಬಾರನ್ನ. ಆವಾಗ ಟೇಸ್ಟ್ ಏನೂ ಆಗೋಲ್ಲ, ಟೇಸ್ಟ್ ಇನ್ನೂ ಚೆನ್ನಾಗೇ ಬರುತ್ತೆ. ನೋಡಿ, ಸಪ್ಪೆ ಆಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಥರನೇ ನೀರು ಮೆಜರ್ಮೆಂಟು ಮೊದಲೇ ಹಾಕೊಬಿಡ್ಬೇಡಿ. ತರಕಾರಿನೇ ಆಗಲಿ ಇಲ್ಲ ಬೇರೆ ಏನೇ ಪದಾರ್ಥಗಳನ್ನಾಗಲಿ ಅದು ಮುಳುಗಷ್ಟು ಮಾತ್ರ ನೀರನ್ನ ಯೂಸ್ ಮಾಡಿ. ಆವಾಗ ಕುಕ್ಕರ್ ವಿಜಿಲ್ ಕೂಗಬೇಕಾದ್ರೆ ಅದು ಆಚೆ ಬರಲ್ಲ. ಓಕೆನಾ? ನೋಡಿ, ಇನ್ನೊಂದು ಕಡೆ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಜಜ್ಜಿಟ್ಕೊಂಡಿರೋಂಥ 4 ಎಸ್ಲು ಬೆಳ್ಳುಳ್ಳಿ ಸಾಕು ಫ್ರೆಂಡ್ಸ್, ಇಷ್ಟೇ, ಇನ್ನೇನು ಯೂಸ್ ಮಾಡಲ್ಲ. ನೋಡಿ, ಆಯಿತು. ಇವಾಗ ಮಳ್ತಾರ ಸಾಂಬಾರನ್ನ ಆ ಒಗ್ಗರಣೆಗೆ ಹಾಕಿದ್ರೆ ಏನು ಮಸಾಲೆ ಘಮ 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 ಘಮ, ಸೂಪರ್ ಟೇಸ್ಟು ಫ್ರೆಂಡ್ಸ್. ನೋಡಿದ್ರಲ್ಲ, ಒಗ್ಗರಣೆಗೆ ಸಾಂಬಾರನ್ನ ಆ ಥರ ಹಾಕಿ ಮಾಡಿ ಒಗ್ಗರಣೆ ಟೇಸ್ಟ್ ಹೆಂಗೆ ಬರುತ್ತೆ ಗೊತ್ತಾ, ಸಾಂಬಾರಲ್ಲಿ ಮಸ್ತ್ ಮಜಾ ಇರುತ್ತೆ. ನೋಡಿ, ಇಷ್ಟೇ ಒಗ್ಗರಣೆ, ಇನ್ನೇನು ಬೇಡ ಫ್ರೆಂಡ್ಸ್. ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಒಳಗೆ ಈ 3 ಪದಾರ್ಥ ಹಾಕ್ಬಿಟ್ಟು ಒಂದು ಅದು ಮಸಾಲೆ ಸ್ಮೆಲ್ ಬರುತ್ತೆ, ಒಗ್ಗರಣೆ ಸ್ಮೆಲ್ಲು ಸೂಪರಾಗಿರುತ್ತೆ. ನೋಡಿ, ಒಂದು ಕಡೆ ಸಾಂಬಾರು ಕುದೀತಾ ಇದೆ. ಅದು ಕುದಿಯೋಷ್ಟರಲ್ಲಿ ಒಂದೆರಡು ಪಾತ್ರೆ ಇತ್ತು, ಅದನ್ನು ತೊಳ್ಕೊತಾ ಇದ್ದೀನಿ. ನೋಡೋರಲ್ಲ ಫ್ರೆಂಡ್ಸ್, ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. Okay friends, bye.